ಪ್ರೀತಾ. ನಾನು ಐ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಳೆಯ ಜೀರಾಳ ಕಲ್ಗುಡಿಯಲ್ಲಿ ಐದನೇ ತರಗತಿ ಓದುತ್ತಿದ್ದೇನೆ.
ನಮ್ಮ ನಾಡು ಕರ್ನಾಟಕ. ಕರ್ನಾಟಕದ ಬಗ್ಗೆ ಸಾಮಾನ್ಯ ಜ್ಞಾನವನ್ನು ತಿಳಿದುಕೊಳ್ಳೋಣ. ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿನಿಯಾದ ಸುಪ್ರೀತಾಳಿಂದ ತಿಳಿದುಕೊಳ್ಳೋಣ. ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ಬೆಂಗಳೂರು.
ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಗರ ಯಾವುದು?
ಮೈಸೂರು.
ನಮ್ಮ ನಾಡ ಭಾಷೆ ಯಾವುದು?
ಕನ್ನಡ.
ನಮ್ಮ ನಾಡ ಹೂವು ಯಾವುದು?
ಕಮಲ.
ನಮ್ಮ ರಾಜ್ಯ ಪ್ರಶ್ ಪ್ರಾಣಿ ಯಾವುದು?
ಆನೆ.
ಕರ್ನಾಟಕ ರಾಜ್ಯ ಪಕ್ಷಿ ಯಾವುದು?
ನೀಲಕಂಠ.
ಕರ್ನಾಟಕ ರಾಜ್ಯ ಮರ ಯಾವುದು?
ಶ್ರೀಗಂಧದ ಮರ.
ನಮ್ಮ ನಾಡಗೀತೆ ಯಾವುದು?
ಜೈ ಹೇ ಜೈ ಭಾರತ ಜನನಿಯ ತನುಜಾತೆ.
Very good. ಕರ್ನಾಟಕದ ಜೀವನದಿ ಯಾವುದು?
ಕಾವೇರಿ.
ಕರ್ನಾಟಕದ ರಾಜ್ಯ ನೃತ್ಯ ಯಾವುದು?
ಯಕ್ಷಗಾನ.
ನಮ್ಮ ನಾಡ ಹಬ್ಬ ಯಾವುದು?
ದಸರಾ.
ನಮ್ಮ ನಾಡ ಪ್ರಭು ಯಾರು?
ಕೆಂಪೇಗೌಡ.
ನಮ್ಮ ನಾಡ ದೇವಿ ಯಾರು?
ಭುವನೇಶ್ವರಿ.
ನಮ್ಮ ರಾಜ್ಯ ಲಾಂಛನ ಯಾವುದು?
ಗಂಡಭೇರುಂಡ.
ನಮ್ಮ ರಾಜ್ಯ ನಮ್ಮ ರಾಜ್ಯದ ಧ್ವಜದ ಬಣ್ಣ ಯಾವುವು?
ಕೆಂಪು ಹಾಗೂ ಹಳದಿ.
ಕರ್ನಾಟಕದ ಆಕಾರ ಯಾವುದು?
ಗೋಡಂಬಿ ಆಕಾರ.
ನಮ್ಮ ರಾಜ್ಯದ ಮುಖ್ಯ ವೃತ್ತಿ ಯಾವುದು?
ಕೃಷಿ.
ಕರ್ನಾಟಕದ ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ?
ಏಳನೇ ಸ್ಥಾನದಲ್ಲಿದೆ.
ಕರ್ನಾಟಕದ ಒಟ್ಟು ಜಿಲ್ಲೆಗಳು ಎಷ್ಟು?
ಮೂವತ್ತೊಂದು.
ಕರ್ನಾಟಕದ ಹೆಬ್ಬಾಗಿಲು ಯಾವುದು?
ನವಮಂಗಳೂರು ಬಂದರು.
ಕರ್ನಾಟಕದ ಉದ್ಯಾನ ನಗರ ಯಾವುದು?
ಬೆಂಗಳೂರು.
ಕರ್ನಾಟಕದ ಅರಮನೆಗಳ ನಗರ ಯಾವುದು?
ಮೈಸೂರು.
ಕರ್ನಾಟಕದ ದೇವಾಲಯಗಳ ತೊಟ್ಟಿಲು ಎಂದು ಯಾವುದನ್ನು ಕರೆಯುತ್ತಾರೆ?
ಐಹೊಳೆ.
ಕರ್ನಾಟಕದ ದಕ್ಷಿಣದ ಚಿರಪುಂಜಿ ಯಾವುದು?
ಆಗುಂಬೆ.
ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು?
ಬೆಳಗಾವಿ.
ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು?
ಬೆಂಗಳೂರು ನಗರ.
ಕರ್ನಾಟಕದ ಅತ್ಯಂತ ದೊಡ್ಡ ತಾಲೂಕು ಯಾವುದು?
ಕೊಳ್ಳೇಗಾಲ.
ಕರ್ನಾಟಕದ ಅತ್ಯಂತ ಚಿಕ್ಕ ತಾಲೂಕು ಯಾವುದು?
ಯಲಂದೂರು.
ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು?
ಮುಳ್ಳಯ್ಯನಗಿರಿ.
ಕರ್ನಾಟಕದ ಎತ್ತರವಾದ ಜಲಪಾತ ಯಾವುದು?
ಜೋಗ ಜಲಪಾತ.
ಕರ್ನಾಟಕದ ಅತ್ಯಂತ ದೊಡ್ಡ ನದಿ ಯಾವುದು?
ಕೃಷ್ಣಾ ನದಿ.
ಕರ್ನಾಟಕದಲ್ಲಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ ಯಾವುದು?
ರಾಯಚೂರು.
ಕರ್ನಾಟಕದ ಎತ್ತರವಾದ ವಿಗ್ರಹ ಯಾವುದು?
ಗೊಮ್ಮಟೇಶ್ವರ ವಿಗ್ರಹ.
ಕರ್ನಾಟಕದ ವಿಶಾಲವಾದ ಕಟ್ಟಡ ಯಾವುದು?
ವಿಧಾನಸೌಧ.
ಕರ್ನಾಟಕದ ಅತ್ಯಂತ ದೊಡ್ಡ ಪಕ್ಷಿಧಾಮ ಯಾವುದು?
ರಂಗನತಿಟ್ಟು.
ಕರ್ನಾಟಕದ ದೊಡ್ಡ ಕ್ರೀಡಾಂಗಣ ಯಾವುದು?
ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು.
ಕರ್ನಾಟಕದ ದೊಡ್ಡ ಗಿರಿಧಾಮ ಯಾವುದು?
ಕೊ ಕೆಮ್ಮನಗುಂಡಿ.
ಕನ್ನಡದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿನಿಯಾದ ಸುಪಿ ಸುಪ್ರೀತಾ ಇವಳಿಗೆ ಧನ್ಯವಾದಗಳು.